ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನಿನ ದಿವಸ ನಾವು ನೀವೆಲ್ಲ ಆ ಒಂದು ಶಿಷ್ಯರು ದೃಢ ಪರೋಕ್ಷ ಜ್ಞಾನವನ್ನು ನೀಡಿದಂಥ ಸದ್ಗುರುಗಳ ಉಪಕಾರ ಸ್ಮರಣೆಯನ್ನು ಮಾಡಿದ್ದನ್ನು ನೋಡಿದ್ದೀವಿ. ಇವತ್ತಿನ ಪದ್ಯದೊಳಗೆ ಏನು ನೋಡೋದು ಅಂತಂದ್ರೆ, ಈ ಉಕ್ತವಾಗಿರ್ತಕ್ಕಂಥ ಒಂದು ಸ್ವಾನುಭವವನ್ನು ಪ್ರಕಟ ಮಾಡಿದಂಥ, ಅಂದ್ರೆ ಹೇಳಿದಂಥ ಶಿಷ್ಯರನ್ನು ಕುರಿತು ಗುರುಗಳು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಈ ವಿಧವಾದ ಪಾರಮಾರ್ಥಿಕ ಜ್ಞಾನ ದೃಢವಾಗಿದ್ದ ಮ್ಯಾಲ ನಿಮಗೆ ಭವಬಾಧೆ ಇಲ್ಲ ಅಂತ ಹೇಳ್ತಾರೆ. ಯಾಕಂತಂದ್ರೆ, ಜ್ಞಾತ್ವಾ ದೇವಂ ಸರ್ವಪಾಶಾಪಹಾನಿ, ಯಾವನು ತನ್ನ ಸ್ವಯಂ ಪ್ರಕಾಶ ರೂಪವಾಗಿರ್ತಕ್ಕಂಥ ಪರಬ್ರಹ್ಮವೇ ತಾ ಅಂತೇಳಿ ತಾ ಅದೇನಂತೆ ತಿಳ್ಕೊತಾನೋ ಅಂಥವನ ಸಕಲ ದುಃಖಗಳೆಲ್ಲ ಬಿಡುಗಡೆ ಆಕ್ಕಾವು ಅಂತೇಳಿ ಶ್ರುತಿ ಹೇಳ್ತೈತಿ. ಹೆಂಗಪ್ಪ ಅಂತಂದ್ರೆ, ತದ್ಬ್ರಹ್ಮ ಹಮಿತಿ ಜ್ಞಾತ್ವ ಸರ್ವಬಂಧೈಃ ಪ್ರಮುಚ್ಯತೆ. ಅಂದ್ರೆ ಆ ಬ್ರಹ್ಮವೇ ನಾ ಅದೇನೆ ಅಂತಕ್ಕಂಥ ದೃಢ ಪರೋಕ್ಷ ಜ್ಞಾನವುಳ್ಳವನಾದರೆ ಸಕಲ ಬಂಧನಗಳಿಂದ ಬಿಡಲ್ಪಡ್ತಾನು ಅಂತೇಳಿ ಮತ್ತೊಂದು ಶ್ರುತಿ ಹೇಳ್ತೈತಿ. ಆದ್ದರಿಂದ ಹೇ ಶಿಷ್ಯನೇ, ನೀನು ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಒಂದು ದೃಢ ಪರೋಕ್ಷ ಜ್ಞಾನವುಳ್ಳವನಾಗಿ, ಹೀಗಾಗಿ ನಿನಗೆ ಸಕಲ ದುಃಖಗಳು ನಿವಾರಣೆ ಆಗ್ಯಾವು ಅಂತೇಳಿ ಈ ಒಂದು ಮುಂದಿನ ಪದ್ಯದೊಳಗೆ ಗುರುಗಳು ಪ್ರತಿಪಾದನೆಯನ್ನು ಮಾಡಕತ್ತಾರೆ. ಹೆಂಗಪ್ಪ ಅಂತಂದ್ರೆ, ಬಾಧೆ ತನ್ನೊಳು ತೋರದು ಪಾರಮಾರ್ಥ ಬೋಧೆ ನೆಲೆಗೊಂಡು ನಿಂದ ಮೇಲೆ. ಅಂದ್ರೆ ಕೇವಲ ನಿತ್ಯ ಶುದ್ಧ ಮುಕ್ತ ಸ್ವಭಾವ ಚೈತನ್ಯವೇ ನಾ ಅಂತಕ್ಕಂಥ ಒಂದು ದೇಹಾತ್ಮ ಬುದ್ಧಿಯಂತೆ ಅಲ್ಲಿ ದೃಢ ಪರೋಕ್ಷ ಜ್ಞಾನ ಆತು ಅಂತಂದ್ರೆ ಪುನಃ ಪುನಃ ಈ ಜನನ ಮರಣ ರೂಪವಾಗಿರ್ತಕ್ಕಂಥ ದುಃಖ ತನಗ ನಿನಗ, ತನಗಂದ್ರೆ ನಿನಗೆ ತೋರುವುದಿಲ್ಲ. ಯಥಾರ್ಥವಾಗಿರ್ತಕ್ಕಂಥ ತನ್ನ ಸ್ವರೂಪ ಜ್ಞಾನದಿಂದ ಅವಿದ್ಯಾ ಸಹಿತ ಕಾರ್ಯಗಳಾದಂಥ ತಾಪತ್ರಯಗಳು ದುಃಖಗಳು ನಿವೃತ್ತಿ ಆಕ್ಕವು ಅಂತಕ್ಕಂಥ ಒಂದು ಭಾವವನ್ನು ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಜೀವೇಶ್ವರರಿಗೆ ಸಾಕ್ಷಿಯಾದ ಚೈತನ್ಯವೇ ನಾನೆಂದು ತನ್ನ ನಿಜವನ್ನರಿದ ಮ್ಯಾಲ ಬಾಧೆ ಇಲ್ಲ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಆನಂದಮಯನೇ ಜಗವ ರಚಿಸಿ ವಿಜ್ಞಾನಮಯನೆನಿಸಿ ಕರ್ಮವಿಡಿದು ಹಾನಿಗೊಳಗನಲ್ಲದೆ ಸಲೆ ಸಾಕ್ಷಿ ತಾನೆಂಬ ನಿಜವರಿದ ಮೇಲೆ ಅಂತ ಹೇಳ್ತಾರೆ. ಅವಿದ್ಯಾರೂಪ ಆನಂದಮಯ ಕೋಶಾದ ಉಳ್ಳಂಥ ಈಶ್ವರ ಈ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ವಿಜ್ಞಾನಮಯ ಕೋಶಾಧಿಪತಿ ಉಳ್ಳಂಥ ಜೀವ ಇದರೊಳಗೆ ಸಿಕ್ಕಾಕ್ಕೊಂಡ ಪುಣ್ಯ ಪಾಪ ಕರ್ಮಗಳನ್ನು ಮಾಡಿ ಅವುಗಳ ಮೂಲಕವಾಗಿ ಏನು ಮಾಡ್ತಾನೋ ಜನನ ಮರಣಾದಿ ದುಃಖಗಳನ್ನು ಅನುಭವಿಸ್ತಾನೆ. ಆದ್ರೆ ಆ ಜೀವೇಶ್ವರರಿಗೆ ಸಾಕ್ಷಿಯಾಗಿ ತಾ ಬ್ಯಾರೆ ಅದೇನೇ ಅಂತಕ್ಕಂಥ ಒಂದ ತನ್ನ ನಿಜ ಸ್ವರೂಪದ ಜ್ಞಾನ ಆದ ಮ್ಯಾಲ ಈ ಭವದುಃಖ ತನ್ನಲ್ಲಿ ತೋರುವುದಿಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ತತ್ವಂಪದಗಳ ಅರ್ಥರೂಪ ಜೀವೇಶ್ವರರ ವಾಚ್ಯ ಲಕ್ಷ್ಯ ಭೇದ ಒಳಿದು ಹಸಿಪದದ ಚಿನ್ಮಾತ್ರ ಸ್ವರೂಪಣೇ ತಾನೆಂದು ತಿಳಿದ ಮೇಲೆ ಭವಬಾಧೆ ತೋರದೆಂದು ಹೇಳುತ್ತಾರೆ. ಹೆಂಗಪ್ಪ ಅಂತಂದ್ರೆ, ಪರಮ ಜೀವರುಗಳೆಂಬ ಚೈತನ್ಯವೆರನತಿಗಳೆದು ಬೇರೆ ಬ್ರಹ್ಮ ತುರಿಯವೆಂಬು ಭಯವಳಿದ ಚಿನ್ಮಾತ್ರ ದಿರವೇ ತಾನೆಂದು ತಿಳಿದ ಮೇಲೆ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ತತ್ ಮತ್ತು ತ್ವಂ ಅಂತಕ್ಕಂಥ ಪದಗಳ ವ್ಯಾಚ್ಯಾರ್ಥಗಳಾದಂಥ ಜೀವೇಶ್ವರ ಮತ್ತು ಸರ್ವಜ್ಞ ಕಿಂಚಿತ್ತಜ್ಞತ್ವಾದಿಗಳಿಂದ ಭೇದವಾಗಿರುವುದರಿಂದ ಅಭೇದವು ಸಿದ್ಧಿಸಲಾರದು ಅಂತ ಹೇಳ್ತಾರೆ. ಅದಕ್ಕೆ ಮಾಯಾ ಅವಿದ್ಯಾ ಉಪಾಧಿಗಳನ್ನು ಬಿಡಬೇಕು ಅಂತ ಹೇಳ್ತಾರೆ. ಅಂದ್ರೆ ನಾನು ಬೇರೆ ಪರಮಾತ್ಮ ಬೇರೆ ಅಂತಕ್ಕಂಥ ಭೇದ ಇದ್ದಾಗ ಅಭೇದ ಸ್ವರೂಪ ಸಿದ್ಧಾಗೋದಿಲ್ಲ. ಅದಕ್ಕೆ ಈ ಮಾಯಾ ಅವಿದ್ಯಾ ಉಪಾಧಿಗಳೇನದಾವಲ್ಲ ಇವನ್ನ ಬಿಡಬೇಕು ಅಂತ ಹೇಳ್ತಾರೆ. ಉಪಾಧಿ ಮತ್ತು ಉಪಾಧಿ ಧರ್ಮಗಳನ್ನು ಬಿಡಲು ಬಿಟ್ಟರೆ ತತ್ಪದ ಲಕ್ಷ್ಯವು ಬ್ರಹ್ಮ ಆಗೈತಿ, ತ್ವಂಪದದ ಲಕ್ಷ್ಯವು ಸಾಕ್ಷಿ ಪ್ರತ್ಯಗಾತ್ಮನಾಗ್ಯಾನ. ತದೇವ ತ್ವಂ ತಮೇವ ತತ್ ಎಂಬುದಾಗಿ ಉಭಯ ಲಕ್ಷ್ಯಗಳ ಭೇದವನ್ನು ಕಳೆಯಲು ಅವಾಗ ಏನಾಕತಿ ಅಂತಂದ್ರೆ ಕೇವಲ ಚಿನ್ಮಾತ್ರವೇ ಉಳಿತೈತಿ. ಅದಕ್ಕೆ ಪದವನ್ನು, ಉಪಾಧಿಗಳನ್ನು ಮತ್ತು ಉಪಾಧಿ ಧರ್ಮಗಳನ್ನು ನಿರಾಕರಿಸ್ತತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಆಗಲೇ ಹೇಳಿದಂಗೆ ನಾನು ಬೇರೆ ಪರಮಾತ್ಮ ಬೇರೆ ಅಂತಕ್ಕಂಥ ಒಂದು ದೇಹಾತ್ಮ ಬುದ್ಧಿ ಇಲ್ಲೇ ನಮಗೆ ಸುಜ್ಞಾನ ಆದಂಥ ಕಾಲದೊಳಗೆ ಆ ಒಂದು ಉಪಾಧಿಗಳ ಧರ್ಮಗಳನ್ನು ನಿರಾಕರಿಸ್ತತಿ. ಹಂಗಾದಾಗ ಕೇವಲ ಶುದ್ಧ ಚೈತನ್ಯವೇ ಆಗಿ ಉಳಿತೈತಿ. ಆ ಚೈತನ್ಯವೇ ನಾನು ಅಂತಕ್ಕಂಥ ಒಂದು ದೃಢ ನಿರ್ಧಾರವನ್ನು ನಾವು ಮಾಡಿದಾಗ ಶ್ರೀ ಶಂಭುಲಿಂಗನ ಒಂದು ಸ್ವಸ್ವರೂಪನ ನಾ ಅದೇನಿ ಅಂತೇಳಿ ತಿಳಿದ ಮ್ಯಾಲ ಈ ಭವಬಾಧೆ ಅಂಥವನಲ್ಲಿ ತೋರುವುದಿಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಸ್ವಸ್ವರೂಪ ಜ್ಞಾನದಿಂದ ಅಜ್ಞಾನ ಒಳೆಯಲು ನಾನು ನನ್ನ ನಿಜವನ್ನು ಮುಟ್ಟಿದೆನೆಂಬ ಬುದ್ಧಿಗೂ ಬೇರೆಯಾಗಿರುವ ಶಂಭುಲಿಂಗನಾಗಿ ಆರು ಪ್ರಮಾಣಕ್ಕೆ ಅತೀತವಾಗಿರುವೆನೆಂಬ ಜ್ಞಾನವಾದ ಮೇಲೆ ಬಾಧೆ ತನ್ನಲ್ಲಿ ತೋರುವುದಿಲ್ಲ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಮರೆದು ಮೊದಲರಿದ ಬಳಿಕ ಸಹಜದೊಳು ನಿಧಿಗೆ ನೆಲೆಯಾದುದೆಂಬ ಮತಿಗೆ ಪೆರೆತೆನಿಪ ಶಂಭುಲಿಂಗವಾಗಿತ ನುರೆ ಮಾನವನು ಮೀರಿದ ಮೇಲೆ. ಅಂದ್ರೆ ಮೊದಲ ನಾ ಯಾರದೇನಿ ಅಂತಕ್ಕಂಥದ್ದನ್ನು ಮರೆತಂಥ ಮನುಷ್ಯ ಆ ಬಳಿಕ ಶ್ರುತಿಗುರುಗಳ ಒಂದು ಉಪದೇಶದ ಸಹಾಯದಿಂದ ತನ್ನನ್ನು ತಾ ತಿಳ್ಕೊಂಡ ಮ್ಯಾಲ ನಾನು ನನ್ನ ಸ್ವಭಾವ ಸಹಜವಾಗಿರ್ತಕ್ಕಂಥ ಸ್ವರೂಪವನ್ನು ಮುಟ್ಟಿದ್ನಿ, ನಾನು ನಿಜ ಸ್ವರೂಪದೊಳಗೆ ಸ್ಥಿತ ಆದ್ನಿ ಅಂತಕ್ಕಂಥ ಒಂದು ಬುದ್ಧಿಗೂ ಬೇರೆಯಾಗಿರುವಂಥ ಶ್ರೀ ಶಂಭುಲಿಂಗನೇ ತಾನಾಗಿರುವನು ಅಂತ ಹೇಳ್ತಾರೆ. ಅಂದ್ರೆ ನನಗೆ ಸ್ವರೂಪ ಜ್ಞಾನ ಆಗೈತಿ, ನಾನು ಮುಕ್ತ ಆಗೇನಿ ಅಂತಕ್ಕಂಥ ಒಂದು ಬುದ್ಧಿ ಅಭಿಮಾನ ಏನೈತಲ್ಲ, ಈ ಅಭಿಮಾನಕ್ಕೂ ಬೇರೆ ಆಗಿ ಆ ಶ್ರೀ ಶಂಭುಲಿಂಗ ತಾನಾಗಿರ್ತಾನು. ಮತ್ತು ಪ್ರತ್ಯಕ್ಷಾದಿ ಆರು ಪ್ರಮಾಣಗಳು ಅವ ಗೋಚರ ಆಗೋದಿಲ್ಲ. ಅರ್ಥಾರ್ಥ ಏನಪ್ಪ ಅಂತಂದ್ರೆ, ಪ್ರತ್ಯಕ್ಷಾದಿ ಆರು ಪ್ರಮಾಣಗಳು ದೃಶ್ಯವಾದ ಯಾವುದಾದ್ರೂ ಒಂದು ಪದಾರ್ಥವನ್ನು ತಿಳಿಸುವಲ್ಲಿ ಉಪಯೋಗ ಆಕ್ಕವಲ್ಲ ಹೊರತಾಗಿ ಸ್ವತಃ ಪ್ರಮಾಣಭೂತವಾಗಿರ್ತಕ್ಕಂಥ ದೃಕ್ರೂಪ ಆತ್ಮನನ್ನು ಬೋಧಿಸುವಲ್ಲಿ ಅವು ಉಪಯೋಗ ಆಗೋಂಗಿಲ್ಲ. ಅದಕ್ಕೆ ದ್ವೈತಕ್ಕೆ ಪವನೈಸೆ, ಅದ್ವೈತಕ್ಕೆ ಒಂದು ಪವನಿಲ್ಲ ಅಂತೇಳಿ ಪರಮಾಣು ಬೋಧಿಯೊಳಗೆ ಹೇಳ್ತಾರೆ. ಹಂಗೆ ನಾವು ಅದನ್ನು ಮುಂದಿನ ಒಂದು ಈ ಪರಮಾಣು ಬೋಧಿಯೊಳಗೆ ಅವಲೋಕನ ಮಾಡ್ಬೋದು ಅಂತ ಹೇಳ್ತಾರೆ. ಮುಂದೆ ಇದಾದ ನಂತರ ಆ ಪರಮಾಣು ಬೋಧೆಯನ್ನು ಹೇಳುವಾಗ ಆ ಒಂದು ವಿಚಾರವನ್ನು ನಾವು ನೀವು ನೋಡೋಣಂತ. ಇಂಥ ಒಂದು ಅಪ್ರಮಾಣ ಶಂಭುಲಿಂಗನೇ ತಾನಾದ ಜ್ಞಾನವಾದ ಮೇಲೆ ಭವಬಾಧೆಯು ತನ್ನಲ್ಲಿ ತೋರಲಾರದು ಅಂತೇಳಿ ಹೇಳ್ತಾರೋ ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ, ಹರ ಹರ ಮಹಾದೇವ. ಓಂ ನಮಃ ಶಿವಾಯ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.